ಕ್ರೈಸ್ತ ಲೋಟ್ ಗುಡ್ ನ್ಯೂಸ್ ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುವವನಾಗಿದೆ ಈ ಮುಂಚಾನೆ ಪ್ರಿಯರೇ ದೇವರ ವಾಕ್ಯ ಮತ್ತು ಆಯನಿಗೆ ಬರದಿಸುವಾರ್ತೆ ಏಳನೇ ಅಧ್ಯಾಯ ಏಳನೇ ವಚನವನ್ನ ನಾವು ನೋಡ್ತಾ ಇದ್ದೇವೆ ಈ ವಾಕ್ಯ ರೀತಿಯಾಗಿ ಹೇಳ್ತದೆ ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು ಹುಡುಕಿರಿ ನಿಮಗೆ ಸಿಕ್ಕುವುದು ತಟ್ಟಿರಿ ನಿಮಗೆ ತೆರೆಯುವುದು ಎಂಬುದಾಗಿ ಪ್ರಿಯರೇ ನಾವು ದೇವರ ಮುಂದೆ ಬೇಡಿಕೊಳ್ಳುವಾಗ ಅದು ದೇವರು ನಮ್ಗೆ ಹೇಳ್ತಾನೆ ಅದು ನಿಮಗೆ ದೊರೆಯುತ್ತದೆ ಎಂಬುದಾಗಿ ಎರಡನೇದಾಗಿ ಹೇಳುತ್ತೆ ಹುಡುಕಿರಿ ಅದು ನಿಮಗೆ ಸಿಗ್ತದೆ ಎಂಬುದಾಗಿ ಮೂರನೇದಾಗಿ ತಟ್ಟಿರಿ ತೆರೆಯಲ್ಪಡ್ತದೆ ಪ್ರಿಯರೇ ಈ ಒಂದು ಮುಂಚಾನೆ ಸಮಯದಲ್ಲಿ ಒಂದು ವಾಕ್ಯವನ್ನು ಕೇಳುವಾಗ ಯಾವುದನ್ನ ನಾವು ಬೇಡ್ತಾ ಇದ್ದೇವೆ ಯಾವುದನ್ನು ನಾವು ಹುಡುಕುತ್ತಾ ಇದ್ದೇವೆ ಯಾವುದನ್ನ ತಟ್ಟುತ್ತಾ ಇದ್ದೇವೆ ಎಂಬುದಾಗಿ ತಿಳ್ಕೊಳ್ಬೇಕು ಪ್ರಿಯರೇ ಅನೇಕ ಸಾರಿ ನಾವು ಬೇಡಿಕೊಳ್ಳುವುದೆಲ್ಲವೂ ಕೂಡ ನಮ್ಮ ಆಶೀರ್ವಾದಗಳನ್ನ ನಾವು ಬೇಡಿಕೊಳ್ತೇವೆ ಎರಡನೇದಾಗಿ ಹುಡುಕುವುದು ನಾವು ಕಳೆದು ಹೋದದ್ದನ್ನ ಹುಡುಕುತ್ತೇವೆ ಮೂರನೇದಾಗಿ ನಾವು ಮುಚ್ಚಲ್ಪಟ್ಟದ್ದನ್ನ ಈ ವಾಕ್ಯ ಹೇಳುವ ಹಾಗೆ ಪ್ರಿಯರೇ ದೇವರ ವಾಕ್ಯದ ಅನುಸಾರವಾಗಿ ನಾವು ಬೇಡಿಕೊಳ್ಳುವುದೇನೆಂದ್ರೆ ಪರಲೋಕ ರಾಜ್ಯಕ್ಕೆ ಸಂಬಂಧಪಟ್ಟದನ್ನ ಬೇಡಿಕೊಳ್ಳಬೇಕು ಎರಡನೇದಾಗಿ ಹುಡುಕುವಂಥದ್ದು ಪರಲೋಕ ರಾಜ್ಯಕ್ಕೆ ಸಂಬಂಧಪಟ್ಟದನ್ನ ಹುಡುಕಬೇಕು ಮೂರನೇದಾಗಿ ಪರಲೋಕ ರಾಜ್ಯದ ಬಾಗಿಲನ್ನ ತಟ್ಟುವಂತವರಾಗಬೇಕು ಪ್ರಿಯ ಅನೇಕ ಸಾರಿ ನಾವು ಅನ್ಕೊಳ್ತೇವೆ ಈ ಲೋಕದ ಆಶೀರ್ವಾದಗಳನ್ನ ಹುಡುಕ್ತೇವೆ ಈ ಲೋಕದ ಬಾಗಿಲುಗಳನ್ನ ತಟ್ಟುವಂತವರಾಗಿದ್ದೇವೆ ಈ ಲೋಕದ ಆಸ್ತಿ ಅಂತಸ್ತುಗಳನ್ನ ನಾವು ಬೇಡಿಕೊಳ್ತೇವೆ ಆದ್ರೆ ದೇವರು ವಾಕ್ ಕೇಳ್ತಾ ಇರುವಂಥದ್ದು ಪರಲೋಕ ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿಷಯಗಳನ್ನ ನಾವು ಬೇಡಿಕೊಳ್ಳಬೇಕು ಪರಲೋಕ ರಾಜ್ಯಕ್ಕೆ ಸಂಬಂಧಪಟ್ಟದನ್ನ ಹುಡುಕಬೇಕು ಪರಲೋಕ ರಾಜ್ಯಕ್ಕೆ ಸಂಬಂಧಪಟ್ಟದನ್ನ ನಾವು ತಟ್ಟುವಾಗ ಸುಂದರವಾದಂತ ಬಾಗಿಲುಗಳು ನಮಗೋಸ್ಕರ ತೆರೆಯುವವನಾಗಿದ್ದಾನೆ ಪ್ರಿಯರೇ ಸಗಾಗಿ ನಾವು ಜೀವಿಸುವಾಗ ದೇವರ ವಾಕ್ಯ ಹೇಳುವ ಹಾಗೆ ಮೊದಲು ನೀವು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಿರಿ ಉಳಿದೆಲ್ಲವೂ ನಿಮಗೆ ಸಿಕ್ಕುವುದು ಎಂಬುದಾಗಿ ಹೇಳಿರುವ ಪ್ರಕಾರ ಮೊದಲು ನಾವು ದೇವರ ರಾಜ್ಯಕ್ಕವನ್ನ ಹುಡುಕೋಣ ಅದರ ಜೊತೆಯಲ್ಲಿ ಉಳಿದೆಲ್ಲವೂ ನಮಗೆ ಸಿಕ್ಕುವಂತದ್ದಾಗಿದೆ ಪ್ರಿಯರೇ ಈ ಒಂದು ವಾಕ್ಯಗಳ ಮೂಲಕವಾಗಿ ದೇವರು ನಮ್ಮೆಲ್ಲರನ್ನ ಆಶೀರ್ವದಿಸಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ ತಂದೆಯಾದ ದೇವರೇ ಈ ಒಂದು ಮುಂಜಾನೆ ಸಮಯದಲ್ಲಿ ನಿನ್ನ ವಾಕ್ಯದ ಅನುಸಾರವಾಗಿ ಬೇಡುತ್ತಾ ಇದ್ದೇವೆ ನಿನ್ನ ವಾಕ್ಯದ ಅನುಸಾರವಾಗಿ ನಾವು ಹುಡುಕುತ್ತಾ ಇದ್ದೇವೆ ನಿನ್ನ ವಾಕ್ಯದ ಅನುಸಾರವಾಗಿ ನಾವು ತಟ್ಟುವಂತವರಾಗಿದ್ದೇವೆ ಬೇಡಿಕೊಳ್ಳಿರಿ ನಿಮಗೆ ದೊರೆಯುತ್ತದೆ ಎಂಬುದಾಗಿ ಹೇಳಿದ ಪ್ರಕಾರ ನಾವು ಬೇಡುವುದನ್ನ ನಮಗೆ ದಯಪಾಲಿಸು ಹುಡುಕುವುದನ್ನ ನಮಗೆ ಸಿಗುವ ಹಾಗೆ ಮಾಡು ತಟ್ಟಿದ್ದನ್ನ ತೆರೆಯಲ್ಪಡುವ ಹಾಗೆ ಸಹಾಯ ಮಾಡೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ಯಾರ್ಯಾರು ಕರ್ತನೆ ಒಂದು ವಾಕ್ಯದ ಮೂಲಕವಾಗಿ ಬೇಡುತ್ತಾ ಇದ್ದಾರೋ ಹುಡುಕುತ್ತಾ ಇದ್ದಾರೋ ತಟ್ಟುತ್ತಾ ಇದ್ದಾರೋ ಅವರಿಗೆ ಬೇಕಾದಂತೆ ಎಲ್ಲ ಅನುಕೂಲತೆಗಳನ್ನ ಒದಗಿಸಿಕೊಟ್ಟು ನೀನವರನ್ನ ಆಶೀರ್ವದಿಸಿ ನಡೆಸು ನಿನ್ನ ಮಹಿಮೆಗಾಗಿ ಉಪಯೋಗಿಸೆಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ ಹಾಗೆ ನೀನ್ ಮಾಡುವುದಕ್ಕಾಗಿ ಸ್ತೋತ್ರ ನೀನು ಮಹಿಮೆ ಒಂದೀಕೋ ಯಸ್ಸು ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ತಂದೆಯಾದ ದೇವರೇ ಆಮೇನ್ ಕ್ರೈಸ್ತಲೋ ದೇವರು ನಿಮ್ಮನ್ನ ಆಶೀರ್ವದಿಸಲಿ